ಇಲ್ಲಿ ನನ್ನ ಕೈ ಮೇಲೆ ಆಗಲಿ ನನ್ನ ಅಪ್ಪರ್ ಲಿಪ್ಪಲ್ಲಾಗಲಿ ಕೂದಲಿಲ್ಲದ ಕಾರಣ ಇಲ್ಲಿ ನಮ್ಮ ಹಸ್ಬೆಂಡ್ ಕೈ ತೊಗೊಂಡಿದ್ದೀನಿ. ಯಾಕಂದರೆ ಜೆಂಟ್ಸ್ ಆಲ್ಮೋಸ್ಟು ಕೈಯಲ್ಲಿ ಕೂದಲಿದ್ದೇ ಇರುತ್ತಲ್ಲ, ಆದ್ದರಿಂದ ನಿಮಗೆ ತೋರಿಸ್ಕೊಳ್ಳೋಣ ಅಂತ. ಇಲ್ಲಿ ಸುಮ್ಮನೆ ನಾವು ರೇಸರೆಲ್ಲ ಹಾಕಿ ಎಳೆಯೋದ್ರಿಂದ ಏನಪ್ಪ ಅಂದರೆ ಕೆಲವ್ರಿಗೆ ಆಗ್ಬರುತ್ತೆ, ಕೆಲವರಿಗೆ ತುಂಬ ರ್ಯಾಷಸ್ ಎಲ್ಲ ಆಗಿಬಿಡತ್ತೆ, ಕೆಲವ್ರಿಗೆ ಮಾಡ್ಕೊಳ್ಳೋದಕ್ಕೂ ಸರಿಯಾಗಿ ಬರೋದಿಲ್ಲ. ಕೆಲವರು ಥ್ರೆಡ್ಡಿಂಗ್ ಅಂತ ಮಾಡಿಸ್ತಾರೆ, ಆ ಉರಿ ಥ್ರೆಡ್ಡಿಂಗ್ ಅಂತೂ ಒಬ್ಬ ಹಿಂಸೆ, ಮತ್ತು ವ್ಯಾಕ್ಸಿಂಗು ಅಷ್ಟೇ ಮಾಡಿಸೋರೆಲ್ಲ ಈ ಥರ ಎಲ್ಲ ಮಾಡಿ ಆ ನೋವು ಅನುಭವಿಸೋಕ್ಕಿಂತ ಮನೇಲಿರೋ ಇಂಗ್ರೀಡಿಯೆಂಟ್ಸಲ್ಲಿ ತುಂಬ ಈಸಿಯಾಗಿ ಹೋಗ್ಬೋದು. ಅದು ಏನಪ್ಪ ಅಂತ ಹೇಳಿದ್ರೆ, ಮೊದಲಿಗೆ ಇಲ್ಲಿ ನಾನು ಅರ್ಧ ಟೀ ಸ್ಪೂನಷ್ಟು ಹಾಲು ತೊಗೊಂಡಿದ್ದೀನಿ. ಇದನ್ನು ಅಪ್ಪರ್ ಲಿಪ್ಗಂತೂ ಸುಮ್ಮನೆ ಸ್ವಲ್ಪ ಕಡಿಮೆ ಇರೋದ್ರಿಂದ ಈಸಿಯಾಗಿ ಒಂದೇ ಸಲ ಹೋಗ್ಬಿಡತ್ತೆ. ನಂತರ ಇಲ್ಲಿ ಅರ್ಧ ಟೀ ಸ್ಪೂನಷ್ಟು ಪೇಸ್ಟ್, ಅಂದರೆ ಸ್ವಲ್ಪ ಅರ್ಧ ಟೀ ಸ್ಪೂನಷ್ಟು ಹಾಲಿಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಸ್ವಲ್ಪ ತೊಗೊಂಡಿದ್ದೀನಿ ನಾನಿಲ್ಲಿ. ನಂತರ ಇಲ್ಲಿ ಬೇಕಿಂಗ್ ಸೋಡಾ ಇವೆಲ್ಲ ಹಾಕಿದ್ರೆ ಉರಿಯಲ್ವಾ ಸ್ಕಿನ್ನು ಅಂತ ಹೇಳಿದ್ರೆ ಲೈಟಾಗಿ ಆಗುತ್ತೆ, ಅದು ಬಿಟ್ಟರೆ ಏನು ತೊಂದರೆ ಆಗೋದಿಲ್ಲ. ಇದೆಲ್ಲ ನ್ಯಾಚುರಲ್ ಆಗಿರೋದ್ರಿಂದ ಏನೂ ತೊಂದರೆ ಆಗೋಲ್ಲ. ಬೇಕಿಂಗ್ ಸೋಡಾ ಒಂದು ಅರ್ಧ ಟೀ ಸ್ಪೂನಷ್ಟು. ನಂತರ ನಿಂಬೆಹಣ್ಣು ಸ್ವಲ್ಪ ಒಂದು 2-3 ಡ್ರಾಪ್ ಅಷ್ಟು ನಿಂಬೆಹಣ್ಣು ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಅದಕ್ಕೆ ಮೊದಲು ಸ್ವಲ್ಪ ಹನಿ ಹಾಕ್ಕೋಬೇಕು. ನ್ಯಾಚುರಲ್ ಇದ್ದರೆ ಇನ್ನೂ ತುಂಬ ಒಳ್ಳೆಯದು. ಇದು ನಾನು ನ್ಯಾಚುರಲ್ ಆಗಿರುವಂಥ ಹನಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನೇ ಹಾಕಿದ್ದೀನಿ. ಅದೊಂದು 1/4 ಟೀ ಸ್ಪೂನಷ್ಟು. ಸೊ ಏನೇನು ಇಂಗ್ರೀಡಿಯೆಂಟ್ಸ್ ಅಂತ ಗೊತ್ತಾಯ್ತಲ್ಲ. ಸೊ ಎಲ್ಲದನ್ನು ಆ ಬೀಜ ಹಾಕಕ್ಕೆ ಹೋಗ್ಬಿಡಿ, ಬೀಜ ಬಿತ್ತು ನಾನು ಎತ್ಬಿಟ್ಟೆ ಅದನ್ನು. ಬೀಜ ಬಿದ್ದೋದಾಗ ತೆಗೆದ್ಬಿಡಿ, ಯಾಕಂದರೆ ಹಾಕ್ತೀವಲ್ವ ಆಗೆಲ್ಲ ಸಿಕ್ಕಾಕ್ಕೊಳ್ಳುತ್ತೆ. ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡಬೇಕು. ಜಾಸ್ತಿ ನೀರಾಗೋದ್ರೆ ಸ್ವಲ್ಪ ಇನ್ನು ಮಿಕ್ಕಿದ ಇಂಗ್ರೀಡಿಯೆಂಟ್ಸ್ ಎಲ್ಲ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ನೀರಾಗಿಬಿಟ್ರೆ ಸ್ಕಿನ್ಗೆ ಅಂಟಲ್ಲ, ಆದ್ದರಿಂದ ನೋಡ್ಕೊಳ್ಳಿ, ತಿಕ್ನೆಸ್ಸು ನೋಡಿಕೊಂಡು ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಈಗ ಕೈಗೆ ಹಾಕಿ ತೋರಿಸ್ತೀನಿ, ಸ್ಪೂನಲ್ಲೇ ಹಾಕ್ಕೊಳ್ಳಿ, ಪರವಾಗಿಲ್ಲ. ಇಷ್ಟು ತಿಕ್ನೆಸ್ ಇರಬೇಕು. ಜಾಸ್ತಿ ಕೂದಲಿರೋರಿಗೆ ಒಂದೇ ಸರಿ ಹೋಗ್ಬಿಡುತ್ತೆ, ಮ್ಯಾಜಿಕ್ ಆಗುತ್ತೆ ಅಂತ ನಾನಂತೂ ಖಂಡಿತವಾಗ್ಲೂ ಹೇಳಲ್ಲ. ಈ ಥರ ಕೈ ಕಾಲಲ್ಲಂತೂ ತುಂಬ ಜಾಸ್ತಿ ಇರೋರಿಗೆ ಅಟ್ಲೀಸ್ಟ್ ಒಂದು ಮಂತಲ್ಲಿ ಒಂದು 4 ಟೈಮ್ಸ್ ಆದರೂ ನೀವು ಯೂಸ್ ಮಾಡಲೇಬೇಕು. ಇಲ್ಲ ಜಾಸ್ತಿ ತುಂಬ ಈ ಥರ ತಿಕ್ಕಾಗಿದ್ದರೆ ವೀಕ್ಲಿ ಟ್ವೈಸ್, ವಾರದಲ್ಲಿ 2 ಸಲ ಮಾಡಿ ಸೂಪರಾಗಿ ವರ್ಕ್ ಆಗುತ್ತೆ. ಇದು ಲಿಕ್ವಿಡ್ ಎಲ್ಲ ಹಾಕಿದ್ಮೇಲೆ ಒಂದು 10 ನಿಮಿಷ ಬಿಡಬೇಕಾಗತ್ತೆ. 10 ನಿಮಿಷ ಆದಮೇಲೆ ಒಂದು ಕಾಟನ್ ತಗೊಂಡು ಮೇಲಕ್ಕೆ, ಅಂದರೆ ಕೂದಲು ಡೌನ್ಗಿದ್ದರೆ ನಾವು ಮೇಲಕ್ಕೆ ತೆಗಿಬೇಕು. ಮೇಲಕ್ಕೆ ಹಿಂಗೆ ರಬ್ ಮಾಡ್ತಾ ಇದ್ದರೆ ತುಂಬ ಚೆನ್ನಾಗಿ ಈಸಿಯಾಗಿ ರಿಮೂವ್ ಆಗುತ್ತೆ. ನಿಮಗೆ ವಿಡಿಯೋ ಅಲ್ಲಿ ವೈಟ್ ಆಗಿರೋದ್ರಿಂದ ದೇವರಣೆ ಕಾಣಿಸ್ತಾ ಇಲ್ಲ. ಸೂಪರಾಗಿ ವರ್ಕ್ ಆಗುತ್ತೆ. ಅಪ್ಪರ್ ಲಿಪ್ ಇರೋರ್ಗಂತೂ ಸೂಪರಾಗಿ ಸಖತ್ತಾಗಿ ಕೆಲಸ ಮಾಡುತ್ತೆ. ಇದು ನೋಡ್ತಿರ್ಬೋದು, ನಾನು ಹಾಗೂ ಬ್ಲ್ಯಾಕ್ ಕ್ಲಾತ್ ಹಾಕಿ ಅದ್ರ ಮೇಲೆ ತೋರಿಸ್ತಾ ಇದ್ದೀನಿ. ವೈಟು ಸ್ವಲ್ಪ ಕ್ಯಾಮ್ರಾಗೆ ಎಫೆಕ್ಟಿವ್ ಆಗಿ ಕಾಣಲ್ಲ. ಸೊ ಇನ್ನು ಮುಂದೆ ನಮ್ಮ ಲೇಡೀಸು ಅಪ್ಪರ್ ಲಿಪ್ಪು ಅಂತ ಏನಾದರೂ ಥ್ರೆಡ್ಡಿಂಗು ವ್ಯಾಕ್ಸು ಅಂತ ಮಾಡ್ಸೋಕ್ಕೆ ಹೋಗಬೇಡಿ. ಈ ಮೆಥಡ್ ನೀವು ಟ್ರೈ ಮಾಡಿ, ಸಖತ್ತಾಗಿ ವರ್ಕ್ ಆಗುತ್ತೆ, ನಿಮಗೂ ತುಂಬ ಇಷ್ಟ ಆಗುತ್ತೆ. ಇದನ್ನು ಬಿಡೋಲ್ಲ, ಇದನ್ನ ರೆಗ್ಯುಲರಾಗಿ ನೀವೇ ಇಷ್ಟಪಟ್ಟು ಮಾಡ್ತೀರ. ಸೊ ಸ್ನೇಹಿತರೆ, ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿರೋ ಒಂದೇ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಹಾಗೆ ನನ್ನ ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿ. Thank you very much.